ನಮಸ್ಕಾರ ಫ್ರೆಂಡ್ಸ್, ಮಹೇಂದ್ರ ಟ್ರ್ಯಾಕ್ಟರ್ ಸೇಲಿಗಿದೆ ನೋಡಿ ಫ್ರೆಂಡ್ಸ್. ಇದು ಫೋರ್ ಸೆವೆಂಟಿ ಫೈವ್ ಸರ್ಪಂಚ್, ಎರಡು ಸಾವಿರದ ಹದಿನೈದು ಮಾಡಲ್, ಟೂ ತೌಸಂಡ್ ಫಿಫ್ಟೀನ್. ಮಡ್ಗಾಡು ಒಂದು ಸ್ವಲ್ಪ ಟಿಂಕರಿಂಗ್ ಇದೆ. K A thirteen passing, Hassan passing ಇದು. ಟೈರ್ ಎರಡು ರೀಸಲ್ ಆಗಿದೆ. ಟ್ರ್ಯಾಕ್ಟ್ರ್ ಗುಡ್ ಕಂಡೀಷನಲ್ಲಿದೆ ನೋಡಿ. ಟೈರ್ ಫ್ರಂಟ್ ಟೈರ್ ಹೋಗಿದೆ, ಲೆಫ್ಟ್ ಸೈಡ್ ಒಂದೇ ಹೋಗಿರೋದು. ಇದು ಬಂದ್ಬಿಟ್ಟು ಮೂರು ಲಕ್ಷ ಹೇಳ್ತಿದ್ದಾರೆ ಫ್ರೆಂಡ್ಸ್ ಟ್ರ್ಯಾಕ್ಟರ್ ಇದು, ಟೂ ತೌಸಂಡ್ ಫಿಫ್ಟೀನ್. ಅವರ ಕಸ್ಟಮರ್ ನಂಬರ್ ನಿಮಗೆ ಹಾಕ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ. ಇದು ರೈಟ್ ಸೈಡ್ ಹೊಸದು ಹಾಕಿರೋದು ಟೈರು. ಆರು ಸಾವಿರದ ಏಳ್ನೂರ ಎಂಬತ್ತೇಳು ಓಡಿದೆ ಫ್ರೆಂಡ್ಸ್ ಇದು. ಮೂರು ಲಕ್ಷ ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ, ನಂಬರ್ ಹಾಕ್ತೀನಿ ನೋಡಿ. ಲೀಕೇಜ್ ಏನೂ ಇಲ್ಲ, ಗಾಡಿ ಚೆನ್ನಾಗಿದೆ, ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಟ್ರ್ಯಾಕ್ಟ್ರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.